ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ತೆಳು ಅವಲಕ್ಕಿ, ಪೇಪರ್ ಅವಲಕ್ಕಿ ಅಂತ ಹೇಗೆ ಈ ಒಂದು ಅವಲಕ್ಕಿಯನ್ನು ತಯಾರು ಮಾಡೋದೆಂದು ನೋಡೋಣ. ಮೊದಲಿಗೆ ಅವಲಕ್ಕಿಯನ್ನು ತಗೊಂಡು ಬಂದು ಅದನ್ನು ಬಿಸಿಲಲ್ಲಿ ಒಣಗಿಸಿ ತೆಗೆದುಕೊಳ್ಳಿಟ್ಕೋಬೇಕು. ಗರಿ ಗರಿ ಇದ್ದರೆ ಪ್ರಾಬ್ಲಮ್ ಇಲ್ಲ, ಗರಿ ಇಲ್ಲ ಅಂದರೆ ಬಿಸಿ ಮಾಡಿ ತಕ್ಕೋಬೇಕಾಗತ್ತೆ. ನಾನಿಲ್ಲಿ ಒಂದು ಕಡಾಯಿಯಲ್ಲಿ ಎಣ್ಣೆ ಹಾಕ್ಕೊಂಡು ಶೇಂಗಾ ಬೀಜವನ್ನು ನಾನಿಲ್ಲಿ ಫ್ರೈ ಮಾಡಿ ತಕ್ಕೊಳ್ತಾ ಇದ್ದೀನಿ. ಡೈರೆಕ್ಟಾಗಿಯೇ ಎಣ್ಣೆಗೂ ಹಾಕ್ಕೊಂಡು ಮಾಡ್ಕೊಂಡು ತಗೋಬೋದು. ಈ ರೀತಿ ಮಾಡಿಕೊಂಡ್ರೆ ಈ ಮೆಣಸಿನ್ಕಾಯಿ ಆಯಿತು, ಏನು ಪಟ ಪಟ ಸಿಡಿಯೋದಿಲ್ಲ ಹೊರಗಡೆ, ನೀಟಾಗಿ ಫ್ರೈನೂ ಆಗುತ್ತೆ, ಬೇಗನೂ ಸೀದೂ ಹೋಗೋದಿಲ್ಲ. ನೋಡ್ತಾ ಇದ್ದೀರಾ, ನೀಟಾಗಿಯೇ ಬರ್ತಾ ಇದೆ. ನೋಡಿ, ನಾನಿಲ್ಲಿ ಶೇಂಗಾ ಒಂದು ಕಪ್ಪಷ್ಟು, ನಾನಿಲ್ಲಿ ಒಂದು ಕೆ ಜಿಯಷ್ಟು ಅವಲಕ್ಕಿಯನ್ನು ಹಚ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿಗೆ ಹೆಚ್ಚು ಕಮ್ಮಿ ಈ ಒಂದು ಬಟ್ಲಿ ಬಟ್ಲಲ್ಲಿ ಒಂದೂವರೆ ಬಟ್ಲಷ್ಟು ಶೇಂಗಾ ಬೀಜ, ಒಂದು ಒಣ ಕೊಬ್ಬರಿದು ಒಂದು ಬಟ್ಲಲ್ಲಿ, ದೊಡ್ಡದು ಬಟ್ಲಲ್ಲಿ ಪೂರ ಈ ರೀತಿಯಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮಾತ್ರ ಒಂದು ಹದಿನೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಯಾಕಂದರೆ ಒಂದು ಕೆ ಜಿ ಇರೋದ್ರಿಂದ. ಇಲ್ಲಿ ಗೋಡಂಬಿ ಮತ್ತು ಬಾದಾಮಿನ ಕೂಡ ನಾನು ತೆಳುವಾಗಿ ಹೆಚ್ಕೊಂಡು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ಯಾಕಂದರೆ ಪುಟಾಣಿ ಮತ್ತು ಶೇಂಗಾ ಇರೋದ್ರಿಂದ ಇವುದ ಅವಶ್ಯಕತೆ ಬೇಕಂತಲೇ ಏನಿಲ್ಲ. ನೋಡಿ, ಈ ರೀತಿ ಫ್ರೈ ಆದಮೇಲೆ ಇಲ್ಲಿ ನಾನು ಶೇಂಗಾ, ಮೆಣಸಿನಕಾಯಿ, ಒಣ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ತೆಗೆದೆ. ಅದೇ ಕಡಾಯಿಯಲ್ಲಿರುವಂತಹ ಎಣ್ಣೆನ ಸ್ವಲ್ಪ ತೆಗೆದುಬಿಟ್ಟು ನಾನಿವಾಗ ಅದೇ ಒಂದು ಕಡಾಯಿಗೆ ಸಾಸಿವೆ, ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ನೀಟಾಗಿ ಸಿಡಿದಾದಮೇಲೆ ಬೆಳ್ಳುಳ್ಳಿನ ಜಜ್ಕೊಂಡಿದ್ದನ್ನು ಹಾಕ್ಕೋಬೇಕಾಗತ್ತೆ. ಬೆಳ್ಳುಳ್ಳಿನ ನಾನಿಲ್ಲೊಂದು ನಾಲ್ಕು ಬೆಳ್ಳುಳ್ಳಿನ ಮೇಲೆ ಸಿಪ್ಪೆ ತೆಗೆದು ಜಜ್ಕೊಂಡಿದ್ದೀನಿ. ಇಲ್ಲಿ ಕರಿಬೇವಿನ ಎಲೆ ಕೂಡ ನಾನು ಒಂದು ಬಟ್ಲಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇವಾಗ ಇಂಗನ್ನು ಕೂಡ ಹಾಕ್ಕೋಬೇಕಾಗತ್ತೆ. ಬಿಳಿ ಎಳ್ಳು ಹಾಕ್ಕೋಬೇಕು, ಗಸಗಸೆಯನ್ನು ಹಾಕ್ಕೋಬೇಕು. ಒಂದೂವರೆ ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ಸ್ಪೂನ್ ಗಸಗಸೆ, ಕರಿಬೇವನ್ನು ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಈ ಥರ ತರಿ ತರಿಯಾಗಿ ಮಾಡ್ಕೊಂಡು ತೆಗೆದುಕೋಬೇಕು. ಅಂದರೆ ಕಲರ್ ಚೆನ್ನಾಗಿ ಬರುತ್ತೆ ಅವಲಕ್ಕಿದು. ನೋಡಿ, ಇವಾಗ ಈ ಟೈಮಲ್ಲಿ ಹುರುಗಡ್ಲೆ ಅಂತ ಹೇಳ್ತೀವಲ್ಲ, ಪುಟಾಣಿ, ಈ ಪುಟಾಣಿನ ಕೂಡ ಹಾಕ್ಕೋಬೇಕು. ಆ ಥರ ಡೀಪ್ ಫ್ರೈ ಮಾಡ್ಕೋಬಾರ್ದು, ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಈ ಟೈಮಲ್ಲಿನೇ ಇದನ್ನು ಮಾತ್ರ ನಾವು ಮಾಡ್ಕೊ ಹಾಕ್ಕೋಬೇಕಾಗತ್ತೆ. ಇವಾಗ ಇಂಗನ್ನು ಕೂಡ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಮುಂಚೆನೇ ಅರಿಶಿನ ಯಾವ ಕಾರಣಕ್ಕೂ ಹಾಕೋಬಾರ್ದು, ಬೇಗ ಸೀದು ಹೋದರೆ ಅದ್ರ ಕಲರ್ ಕೂಡ ಚೆನ್ನಾಗಿ ಬರೋದಿಲ್ಲ. ಇನ್ನೇನು ಇದೆಲ್ಲ ಕರೆಕ್ಟಾಗಿ ಆಗಿದೆ ಫ್ರೈ ಅನ್ನೋ ಟೈಮಲ್ಲಿ ನಾವು ಅರಿಶಿನ ಪುಡಿಯನ್ನು ಹಾಕೋಬೇಕಾಗತ್ತೆ. ಈ ಅವಲಕ್ಕಿ ಹಚ್ಚೋಬೇಕಾದ್ರೆ ಧನಿಯಾ ಪೌಡರ್, ಧನಿಯಾ ಪೌಡರ್ನ ಏನಿಲ್ಲ, ನಾರ್ಮಲ್ಲಾಗಿ ಮನೇಲಿರುವಂತಹ ಕೊತ್ತಂಬರಿ ಕಾಳನ್ನು ಪೌಡ್ರ್ ಮಾಡಿಕೊಂಡು ನಾನಿಲ್ಲಿ ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡ್ರ್ ಹಾಕಿ ಆದಮೇಲೆ ಇವೆಲ್ಲ ಡೀಪ್ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಶೇಂಗಾ, ಒಣ ಕೊಬ್ಬರಿ, ಮೆಣಸಿನ್ಕಾಯಿ ಇವನ್ನೆಲ್ಲವನ್ನು ನಾವೇನು ಮಾಡಬೇಕಾಗತ್ತೆ, ವಾಪಸ್ ಅದೇ ಬಾಳ್ಗೆಗೆ ಹಾಕ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹೀಗೆ ನಾವು ಸಾಲ್ಟ್ ಹಾಕ್ಕೊಂಡು ಬಿಟ್ವಿ ಅಂದ್ಕೊಳ್ಳಿ, ಆ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಲ್ಲಿ ಆ ಉಪ್ಪಿನಂಶ ಹೆಚ್ಚಾಗಿ ಸೇರ್ಕೊಂಡು ಬಿಡತ್ತೆ ಅವಲಕ್ಕಿಗಿಂತ. ಹಾಗಾಗಿ ಹಾಕೋಬಾರ್ದು ಇವಾಗ ಉಪ್ಪನ್ನು. ಈಗ ಈ ಒಂದು ಅವಲಕ್ಕಿ ನಾನಿಲ್ಲಿ ಒಂದು ಕೆ ಜಿ ಅವಲಕ್ಕಿನ ಒಣಗಿಸ್ಕೊಂಡು ತಕ್ಕೊಂಡಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಒಂದು ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋಬೇಕಾಗತ್ತೆ. ಸಕ್ಕರೆ ಪುಡಿ ಸಕ್ಕರೆ ಅಥವಾ ಹಾಗೆ ಕೂಡ ಸಕ್ಕರೆನ ನಾವು ಹಾಕೋಬೋದು. ಈಗ ಮಾಡಿಟ್ಕೊಂಡಂತಹ ಎಲ್ಲ ಮಸಾಲೆನ ಅದ್ರ ಮೇಲೆ ಹಾಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀಟಾಗಿ ಯಾವುದೇ ಕಾರಣಕ್ಕೂ ಮಧ್ಯಕ್ಕೇ ಚಮಚವನ್ನು ಹಾಕಿ ಕಲಿಸ್ಕೋಬಾರ್ದು. ಈಗ ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ ಹೇಗೆ ಕಲಿಸ್ಕೋಬೇಕಂತ. ಒಂದು ಸೈಡಿಂದ ಹೋಗಬೇಕು. ಚಮಚ ಕೂಡ ನಾವು ಡೀಪ್ ಫ್ರೈ ಮಾಡುವಾಗ ಕರಿಯುವಾಗ ಏನು ತಗೊಳ್ತೀವಲ್ಲ ಆ ಥರದ್ದಾರು ಚಮಚ ತೊಗೋಬೋದು, ಈ ಥರದ್ದಾರು ತೊಗೋಬೋದು, ಅಥವಾ ನಾವು ಚುಚ್ಚುಗ ಅಂತ ಹೇಳ್ತೀವಲ್ಲ ಆ ಥರದ್ದು. ಯಾವುದೇ ಕಾರಣಕ್ಕೂ ಅವಲಕ್ಕಿ ಮುರಿಬಾರ್ದು. ಯಾವಾಗ ಅವಲಕ್ಕಿ ಬಿಸಿಲಿಗೆ ಒಣಗಿ ಹೋಗ್ಬಿಟ್ಟಿರುತ್ತೋ ಆವಾಗ ಭಾಳ ಪೊಳ್ಳಾಗಿರುತ್ತೆ. ಆ ಕಾರಣಕ್ಕೆ ನಾವು ಹೇಗೆ ಬೇಕೋ ಹಾಗೆ ಕಲಿಸ್ಕೊಂಡು ಬಿಟ್ವಿ ಅಂದರೆ ಅವಲಕ್ಕಿ ಭಾಳ ಪುಡಿಯಾಗಿ ಹೋಗ್ಬಿಡತ್ತೆ. ಪುಡಿ ಆಗಬಾರ್ದು ಅಂದರೆ ಈ ಥರ ಆ ಒಂದು ಬುಟ್ಟಿಯನ್ನು ಸರಿಸ್ಕೊಳ್ತಾ ಈ ರೀತಿ ಚಮಚದಲ್ಲಿ ಏನು ಮಾಡಬೇಕಾಗತ್ತೆ, ಕಲಿಸ್ಕೋಬೇಕಾಗತ್ತೆ. ನಾನು ಒಂದು ಕೆ ಜಿಗೆ ಅವನ್ನೆಲ್ಲ ಕರೆದಿಟ್ಕೊಂಡು ನಾನು ಏನು ಎಣ್ಣೆ ಯೂಸ್ ಮಾಡಿದ್ದೀನಲ್ಲ ಅಷ್ಟನ್ನೇ ಯೂಸ್ ಮಾಡಿರೋದು. ಇವಾಗ ನೋಡಿ ಅದೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಅಂತ ಗೊತ್ತಾದ ಮೇಲೆ ನಾನು ಇದಕ್ಕೆ ಒಂದು ಮೂರು ಸ್ಪೂನಷ್ಟು ಮೆಂತ್ಯ ಹಿಟ್ಟು, ಮೆಂತ್ಯ ಹಿಟ್ಟು ಅಂತಂತಂದರೆ ಮಾಡಿ ಇದು ರೆಡಿನೂ ಮಾಡಿದ್ದೆ ಸಿಗುತ್ತೆ, ಇಲ್ಲ ಮನೇಲಿನೂ ಕೂಡ ಮಾಡ್ಕೋಬೋದು. ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ ಹುರಿದು ಮಾಡ್ಕೊಳ್ತಾರಲ್ಲ ಆ ಥರದ ಮೆಂತ್ಯ ಹಿಟ್ಟು. ಬರೀ ಮೆಂತೆಯನ್ನು ಹುರಿದ್ಬಿಟ್ಟು ಹಿಟ್ಟು ಮಾಡೋದಲ್ಲ, ಇದಕ್ಕೆಲ್ಲ ಉಳಿದ ಸಾಮಾನುಗಳನ್ನು ಹೇಳಿದ್ನೆಲ್ಲ ಆ ರೀತಿ ಒಂದು ಸರ್ತಿ ಮೆಂತ್ಯ ಹಿಟ್ಟನ್ನು ಕೂಡ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೇನೆ ಅಂತ. ಆ ಮೆಂತ್ಯ ಹಿಟ್ಟು ಹಾಕಿದ್ದು ಧನಿಯಾ ಪೌಡ್ರ್ ಹಾಕಿರೋದ್ರಿಂದ ಅವಲಕ್ಕಿ ಟೇಸ್ಟು ಸೂಪರಾಗಿ ಬರುತ್ತೆ ಮತ್ತು ಸ್ಮೆಲ್ ಕೂಡ ಇಡೀ ಮನೆಗೇ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ. ನೀವು ಕೂಡ ಒಂದು ಸರ್ತಿ ಈ ಥರ ಅವಲಕ್ಕಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.